ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಿಗ್ ಬಾಸ್ ಕನ್ನಡ ಶೋ ಇಷ್ಟು ಪಾಪ್ಯುಲರ್ ಆಗಿರೋದಕ್ಕೆ ಹಲವು ಕಾರಣ ಇದೆ. ಅದರಲ್ಲೂ ಬಿಗ್ ಬಾಸ್ಗೆ ಹೋಗಬೇಕು ಅಂತ ದೊಡ್ಡ ದೊಡ್ಡ ನಟ ನಟಿಯರೇ ಹಾತೊರೆಯೋದಕ್ಕೂ ಕಾರಣ ಇದೆ. ಯಾಕಂದ್ರೆ ಬಿಗ್ ಬಾಸ್ನಲ್ಲಿ ಒಮ್ಮೆ ಬಂದು ಹೋದ್ರೆ ಯಾವ ಸಿನಿಮಾದಲ್ಲೂ ಸಿಗದಂಥ ಪಾಪ್ಯುಲಾರಿಟಿ ಸಿಗುತ್ತೆ. 2-3 ಸಿನಿಮಾ ಮಾಡಿದವರು ಜನರಿಗೆ ಗೊತ್ತಿರಲ್ಲ. ಅದೇ ಬಿಗ್ ಬಾಸ್ನಲ್ಲಿ 2-3 ವಾರ ಇದ್ರೆ ಸಾಕು, ಜನರಿಗೆ ಹತ್ತಿರ ಆಗೋಗ್ತಾರೆ. ಇವ್ರು ಯಾರು ಅನ್ನೋದನ್ನ ಜನ ಮನದಟ್ಟು ಮಾಡಿರ್ತಾರೆ. ಇದು ಬಿಗ್ ಬಾಸ್ಗೆ ಇರೋ ತಾಕತ್ತು. ಅದರಲ್ಲೂ ಅವಕಾಶ ಇಲ್ಲದಿದ್ದಾಗ, ಬಣ್ಣದ ಬದುಕಲ್ಲಿ ಚಾನ್ಸಸ್ ಸಿಗದಿದ್ದಾಗ ಬಿಗ್ ಬಾಸ್ ಅನ್ನೋದು ಹಲವರ ಜೀವನದಲ್ಲಿ ದೊಡ್ಡ ವೇದಿಕೆಯಾಗಿ ಮಾರ್ಪಾಡಾಗಿದ್ದಿದೆ. ಬಿಗ್ ಬಾಸ್ಗೆ ಬಂದ ಮೇಲೆ ಹಲವರ ಜೀವನದಲ್ಲಿ ಸೆಕೆಂಡ್ ಇನ್ನಿಂಗ್ಸ್ ಶುರುವಾಗಿದ್ದು, ಹೀಗಾಗಿಯೇ ಬಹುತೇಕ ನಟ ನಟಿಯರು ಬಿಗ್ ಬಾಸ್ಗೆ ಬರೋದು. ಕಳೆದ ಬಾರಿ ಬಿಗ್ ಬಾಸ್ಗೆ ಬಂದಿದ್ದ ಬಹುತೇಕ ನಟ ನಟಿಯರು ಕೂಡ ಇದೇ ರೀತಿ ಅವಕಾಶಕ್ಕಾಗಿ ಬಂದವರು. ತ್ರಿವಿಕ್ರಮ್ ಆಗಿರಬಹುದು, ಭವ್ಯ ಆಗಿರಬಹುದು, ಗೌತಮಿ ಆಗಿರಬಹುದು, ಮೋಕ್ಷಿತ ಆಗಿರಬಹುದು, ಧರ್ಮ ಕೀರ್ತಿರಾಜ್ ಆಗಿರಬಹುದು, ಹಾಗೆ ಶಿಶಿರ್ ಕೂಡ ಸೆಕೆಂಡ್ ಇನ್ನಿಂಗ್ಸ್ ಶುರು ಮಾಡೋದಕ್ಕಾಗಿ ಎಂಟ್ರಿ ಕೊಟ್ಟಿದ್ರು. ಇವರಲ್ಲಿ ಯಾರಿಗೆ ಅದೃಷ್ಟದ ಬಾಗಿಲು ತೆರೆತೋ ಇಲ್ವೋ ಗೊತ್ತಿಲ್ಲ, ಆದರೆ ಭವ್ಯ ಮತ್ತು ತ್ರಿವಿಕ್ರಮ್ ಬದುಕಲ್ಲಿ ಅದೃಷ್ಟದ ಬಾಗಿಲು ತೆರೆದಿದೆ. ಬಿಗ್ ಬಾಸ್ ಮುಗಿದ 4-5 ತಿಂಗಳಿಗೆ ದೊಡ್ಡ ವೇದಿಕೆಯೊಂದು ಸಿಕ್ಕಿದೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ತ್ರಿವಿಕ್ರಮ್ ಬಡವರ ಮನೆಯ ಹುಡುಗ. ಅಪ್ಪ ಲಾರಿ ಡ್ರೈವರ್, ಅಮ್ಮ ಗೃಹಿಣಿ. ಅಪ್ಪ ಇದ್ದಷ್ಟು ದಿನವೂ ಅಪ್ಪನೇ ಹಗಲಿರುಳು ದುಡಿದು ಮಗನನ್ನ ಸಾಕಿದ್ರು. ಈಗ ತಂದೆ ಇಲ್ಲ, ಇಡೀ ಮನೆ ಜವಾಬ್ದಾರಿ ಮಗನ ಹೆಗಲ ಮೇಲಿದೆ. ಬದುಕಿಗೆ ಗಟ್ಟಿಯಾದ ಕೆಲಸ ಇಲ್ಲ. ನಟ ಆಗಬೇಕು ಅಂತ ಕನ್ಸ್ ಕಂಡಿದ್ದು ಅದು ಕೂಡ ಸಕ್ಸಸ್ ಆಗಲಿಲ್ಲ. ಈ ಹಿಂದೆ ಅಂದರೆ ಸುಮಾರು 3-4 ವರ್ಷದ ಹಿಂದೆ ಕಲರ್ಸ್ ಕನ್ನಡದಲ್ಲೇ ಪದ್ಮಾವತಿ ಅನ್ನೋ ಸೀರಿಯಲ್ ಪ್ರಸಾರ ಆಗ್ತಾ ಇತ್ತು. ಆ ಸೀರಿಯಲ್ನಲ್ಲೇ ತ್ರಿವಿಕ್ರಮ್ ಹೀರೋ ಆಗಿದ್ರು. ಈ ಸೀರಿಯಲ್ ಮೂಲಕವೇ ಬಣ್ಣದ ಬದುಕಿಗೆ ಬಲಗಾಲಿಟ್ಟು ಬಂದಿದ್ರು. ಆದರೆ ಈ ಸೀರಿಯಲ್ ಹೇಳ್ಕೊಳ್ಳುವಂಥ ಹಿಟ್ ಆಗಲಿಲ್ಲ. ಹೀಗಾಗಿ ಪ್ರಸಾರ ಆದ ಕೆಲವೇ ದಿನಗಳಲ್ಲಿ ನಿಂತು ಹೋಯಿತು. ಇದೇ ಕೊನೆ, ಮತ್ತೆಂದೂ ಅವಕಾಶ ಸಿಗಲೇ ಇಲ್ಲ. ಇನ್ನೇನು ಬಣ್ಣದ ಬದುಕಿನ ಕನಸು ನುಚ್ಚು ನೂರಾಯಿತು ಅನ್ನುವಷ್ಟರಲ್ಲೇ ಅದೃಷ್ಟದ ಬಾಗಿಲು ತೆರೆದಿದೆ. ಅದು ಕೂಡ ತ್ರಿವಿಕ್ರಮ್ ಹಾಗೂ ಭವ್ಯ ಗೌಡ ಇಬ್ಬರ ಪಾಲಿಗೂ ಒಟ್ಟೊಟ್ಟಿಗೆ ಅವಕಾಶ ಹುಡ್ಕೊಂಡು ಬಂದಿದೆ. ಆತ್ಮೀಯರೇ, ಭವ್ಯ ಗೌಡ ಮತ್ತು ತ್ರಿವಿಕ್ರಮ್ ಬಿಗ್ ಬಾಸ್ನಲ್ಲಿ ಹೇಗಿದ್ರು ಅನ್ನೋದು ಎಲ್ರಿಗೂ ಗೊತ್ತಿರೋದೆ. ಬಿಗ್ ಬಾಸ್ನಿಂದ ಹೊರ ಬಂದ ಮೇಲೆ ಮದುವೆಯನ್ನೇ ಆಗ್ತಾರೇನೋ ಅನ್ನೋ ರೇಂಜ್ಗೆ ಸುದ್ದಿಯಾಗಿದ್ರು. ಆದರೆ ಅದೆಲ್ಲ ಏನಿಲ್ಲ ಅಂತ ಅವರೇ ಹೇಳ್ಕೊಂಡಿದ್ದಾರೆ. ಅದೆಲ್ಲ ಇರಲಿ, ಈಗ ಅಸಲಿ ವಿಷಯಕ್ಕೆ ಬರ್ತೀವಿ. ಬಿಗ್ ಬಾಸ್ಗೆ ಹೋಗೋದಿಕ್ಕೂ ಮೊದಲು ಭವ್ಯ ಗೌಡ ತುಂಬಾನೇ ಕಷ್ಟಪಡ್ತಾ ಇದ್ರು. ಗೀತಾ ಸೀರಿಯಲ್ ಮುಗಿದು 2 ವರ್ಷ ಆಗ್ತಾ ಬಂದಿತ್ತು. ಆದರೂ ಕೂಡ ಯಾವುದೇ ಅವಕಾಶ ಸಿಕ್ಕಿರಲಿಲ್ಲ.
ಹೀಗಾಗಿ ಸೆಕೆಂಡ್ ಇನ್ನಿಂಗ್ಸ್ ಶುರು ಮಾಡೋದಕ್ಕಾಗಿಯೇ ಬಿಗ್ ಬಾಸ್ಗೆ ಬಂದಿದ್ದು. ಅದರಂತೆ ಈಗ ದೊಡ್ಡ ಅವಕಾಶ ಸಿಕ್ಕಿದೆ. ಜೀ ಕನ್ನಡದಲ್ಲಿ ಹೊಸದಾಗಿ ಬರ್ತಾ ಇರೋ ಕರ್ಣ ಅನ್ನೋ ಸೀರಿಯಲ್ನಲ್ಲಿ ಭವ್ಯಗೌಡ ಚಾನ್ಸ್ ಗಿಟ್ಟಿಸಿಕೊಂಡಿದ್ದಾರೆ. ನಟ ಕಿರಣ್ ರಾಜ್ಗೆ ಜೋಡಿಯಾಗಿ ಭವ್ಯಗೌಡ ಅಭಿನಯಿಸಲಿದ್ದಾರೆ. ಈಗಾಗಲೇ ಶೂಟಿಂಗ್ ಶುರುವಾಗಿದ್ದು ಒಂದೆರಡು ವಾರದ ಎಪಿಸೋಡ್ಗಳನ್ನು ಕ್ಲಿಯರ್ ಮಾಡಿದ್ದಾರೆ. ಇದು ಭವ್ಯ ಪಾಲಿಗೆ ಒಲಿದ ಬಹುದೊಡ್ಡ ಚಾನ್ಸ್. ಬಿಗ್ ಬಾಸ್ ಮುಗಿತಾ ಇದ್ದಂತೆ ಕಲರ್ಸ್ ಕನ್ನಡದ ಬಾಯ್ಸ್ ವರ್ಸಸ್ ಗರ್ಲ್ಸ್ಗೆ ಸೆಲೆಕ್ಟ್ ಆಗಿದ್ರು. ರಜತ್, ಹನುಮಂತ, ಧನ್ರಾಜ್ ಎಲ್ಲ ಹೋದ್ರೂ ಭವ್ಯ ಮಾತ್ರ ಹೋಗಿರಲಿಲ್ಲ. ಅದಕ್ಕೆ ಕಾರಣ ಏನು ಅನ್ನೋದು ಈಗ ಗೊತ್ತಾಗಿದೆ. ಅವಕಾಶ ಸಿಗ್ತಾ ಇದ್ದಂತೆ ಕಲರ್ಸ್ ಕನ್ನಡಕ್ಕೆ ಗುಡ್ ಬೈ ಹೇಳಿ ಜೀ ಕನ್ನಡಕ್ಕೆ ಹಾರಿದ್ದಾರೆ. ಇದರಲ್ಲಿ ತಪ್ಪೇನಿಲ್ಲ ಬಿಡಿ, ಅವಕಾಶ ಸಿಕ್ಕಾಗ ಕಣ್ಮುಚ್ಕೊಳ್ಬಾರ್ದು. ಆತ್ಮೀಯರೇ, ಇನ್ನು ತ್ರಿವಿಕ್ರಮ್ ಪಾಲಿಗೂ ಕಲರ್ಸ್ ಕನ್ನಡದಲ್ಲೇ ಅದೃಷ್ಟದ ಬಾಗಿಲು ತೆರೆದಿದೆ. ಪದ್ಮಾವತಿ ಸೀರಿಯಲ್ ಆದಮೇಲೆ ಮತ್ತೆ ಅವಕಾಶ ಸಿಗಲ್ವೇನೋ ಅಂದ್ಕೊಂಡಿದ್ದವರಿಗೆ ಒಂದೊಳ್ಳೆ ಸೀರಿಯಲ್ ಸಿಕ್ಕಿದೆ. ಮುದ್ದು ಸೊಸೆ ಅನ್ನೋ ಸೀರಿಯಲ್ ಮೂಲಕ ತ್ರಿವಿಕ್ರಮ್ ಎಂಟ್ರಿ ಕೊಡ್ತಿದ್ದಾರೆ. ಹಳ್ಳಿ ಗೆಟಪ್ನಲ್ಲಿ ತ್ರಿವಿಕ್ರಮ್ ಕಾಣಿಸ್ಕೊಂಡಿದ್ದು ಈ ಸೀರಿಯಲ್ನ ಪ್ರೋಮೋಗಳೇ ಸಿಕ್ಕಾಪಟ್ಟೆ ಇಷ್ಟ ಆಗ್ತಾ ಇದೆ. ಹೀಗಾಗಿ ಇಬ್ಬರ ಪಾಲಿಗೂ ಅದೃಷ್ಟ ಒಮ್ಮೆಲೆ ಹುಡ್ಕೊಂಡು ಬಂದಿದೆ. ಅವಕಾಶಗಳು ಸಿಗಲ್ವೇನೋ ಅಂದ್ಕೊಂಡವರ ಬದುಕಲ್ಲಿ ಬೆಳಕು ಮೂಡಿದೆ. ಹೀಗಾಗಿಯೇ ಇವರಿಬ್ಬರದು ಲಕ್ಕಿ ಜೋಡಿ. ಒಟ್ಟಿಗೆ ಇದ್ದವರಿಗೆ ಒಟ್ಟೊಟ್ಟಿಗೆ ಅವಕಾಶ ಸಿಗ್ತಾ ಇದೆ. ನಿಜಕ್ಕೂ ಗ್ರೇಟ್ ಅಂತಿದ್ದಾರೆ. ಇವರಿಬ್ಬರಿಗೂ ಕೂಡ ಅವಕಾಶ ಸಿಕ್ಕಿದೆ. ಆದರೆ ಸೀರಿಯಲ್ ಕತೆ ಹೇಗಿರುತ್ತೆ ಅನ್ನೋದರ ಮೇಲೆ ಇವರಿಬ್ಬರ ಭವಿಷ್ಯ ನಿರ್ಧಾರ ಆಗೋದು. ಈಗೀಗಂತೂ ಕಥೆ ಚೆನ್ನಾಗಿಲ್ಲ ಅಂದರೆ 2 ತಿಂಗಳು ಕೂಡ ಪ್ರಸಾರ ಆಗ್ತಾ ಇಲ್ಲ. ಹೀಗಾಗಿ ಜನರಿಗೆ ಇಷ್ಟ ಆಗುವಂಥ ಕಥೆ ಇದ್ರೆ ಇಬ್ಬರೂ ಕೂಡ ಬಣ್ಣದ ಬದುಕಲ್ಲಿ ಮತ್ತಷ್ಟು ಗಟ್ಟಿಯಾಗಿ ನಿಲ್ಲಲಿದ್ದಾರೆ. ಆತ್ಮಿಕರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.